ಆಫ್ ದೋಸೆ ಮಾಡುವ ವಿಧಾನವನ್ನು ಗಿರಿಜಮ್ಮ ಡಾಕ್ಟರ್ ಎಸ್ ಮರಿಗೌಡ ರವರು ವಿವರಿಸ್ತಾರೆ. ಬನ್ನಿ, ಅವರು ಯಾವ ಥರ ದೋಸೆ ಹಾಕ್ತಾರೆ ಅದನ್ನು ವಿವರಣೆಯಾಗಿ ತಿಳಿಸ್ಕೊಡ್ತಾರೆ.
ಐವತ್ತೈದು ಐವತ್ತಾರನೇ ಇಸ್ವಿಲಿ ಮದುವೆ ಆಯಿತು. ಮದುವೆ ಆದಾಗ ನಮ್ಮ ಯಜಮಾನರು ಡಾಕ್ಟ್ರು. ಆದ್ದರಿಂದ ನನಗೇನು ಬರ್ತಿರಲಿಲ್ಲ ಅಡುಗೆ ಮಾಡೋಕ್ಕೆ. ನಮ್ಮ ಅಜ್ಜಿ ಇದ್ದರು, ನಮ್ಮ ತಂದೆ ತಾಯಿ, ಅವರನ್ನು ಕರ್ಕೊಂಡೋಗಿದ್ವಿ. ಅವರು ನನಗೆ ಅಡುಗೆ ಮಾಡೋದನ್ನು ಕಲಿಸ್ಕೊಟ್ರು.
ಯಾವ ಊರಲ್ಲಿ ಡಾಕ್ಟರ್ ಆಗಿದ್ರು?
ಯಾವ ಊರಲ್ಲಿ ಅಂದರೆ ಕೋಲಾರದ ಹತ್ರ ಮುಳಬಾಗಿಲು ತಾಲೂಕು ಅವಣಿ ಅಂತ ಅಲ್ಲಿದ್ದರು. ಅಲ್ಲಿದ್ದರು. ಅಲ್ಲಿ ನನಗೇನು ಬರ್ತಿರಲಿಲ್ಲ. ನಮ್ಮ ಅಜ್ಜಿ ಬಂದು ಎಲ್ಲನೂ ಹೇಳ್ಕೊಟ್ರು, ಹಿಂಗೆ ಕರ ಮಾಡ್ಬೇಕು ಕಣವ್ವ, ಈ ಥರ ಅಡುಗೆ ಹೀಗೆ ಮಾಡಬೇಕು, ಆ ಥರ ಅಡುಗೆ ಹಾಗೆ ಮಾಡಬೇಕು ಅಂದ್ಬಿಟ್ಟು ಅದ್ರ ಜೊತೇಲಿ ಇದು ಒಂದು ಮಾಡಿ ಹೇಳ್ಕೊಟ್ರು. ಅದು ಸಂಪಣ ಅಂದರೆ ಒಂದು ಪಾವು ಅಕ್ಕಿಗೆ ಇಷ್ಟು ಮೆಂತ್ಯ, ಒಂದಿಷ್ಟು ಅನ್ನ ಆಡಿಸ್ಬಿಟ್ಟು ನೆನೆ ಹಾಕ್ಬಿಟ್ಟು ಆಡಿಸ್ಬಿಟ್ಟು ಸಾಯಂಕಾಲ ಬೆಳಿಗ್ಗೆ ನೋಡಿದ್ರೆ ಅದು ಉಬ್ಬಂದಿರುತ್ತೆ ಆಡಿಸಿಟ್ಟಿರೋದು. ಅದನ್ನು ಹಾಫ್ ದೋಸೆ ಅಂತ ಮಗ್ಚಬಾರ್ದು, ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಬೇಯಿಸ್ಬಿಟ್ಟು ತಿನ್ನಬೇಕು. ಅದನ್ನು ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ನೋಡಿ.
ಏನು ದೋಸೆ ಹಾಕ್ತಾ ಇದ್ದೀರಿ?
Half dosa half dosa ಹಾಕ್ತಾಯಿದ್ದೀನಿ.
ಹಾಫ್ ದೋಸೆಗೆ ಏನೇನು ಮಾಡಿದೆ ಹಾಕಿದ್ದೀರಿ?
ಅಕ್ಕಿ, ಮೆಂತ್ಯ, ಒಂದಿಷ್ಟಪ್ಪ ಅನ್ನ. ಒಂದು ಪಾವು ಅಕ್ಕಿಗೆ ಒಂದಿಷ್ಟು ಮೆಂತ್ಯ, ಇಷ್ಟಪ್ಪ ಅನ್ನ, ಒಂದು ಪಾವು ಅಕ್ಕಿ. ನೆನೆ ಇಲ್ಲ, ಉದ್ದಿನ ಬೇಳೆ ಹಾಕಿಲ್ಲ.
ಉದ್ದಿನ ಬೇಳೆ ಬಳಸಿಲ್ವಾ?
ಉದ್ದಿನ ಬೇಳೆ ಹಾಕೇ ಇಲ್ಲ ಒಂಚೂರು.
ನಿಮಗೆ ಯಾವ ರೀತಿ ಚಟ್ನಿ ಬೇಕೋ, ಕಡಲೆ ಚಟ್ನಿ ಆಗ್ಬೋದು ಅಥವಾ ಕಾಯಿ ಚಟ್ನಿ ಆಗ್ಬೋದು, ಇದನ್ನು ಮಾಡ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಭಾರಿ ಸವಿಯಾಗೂ ಇರುತ್ತೆ, ಸ್ಮೂತಾಗೂ ಇರುತ್ತೆ. ನೀವು ಒಂದು ಸಲ ಪ್ರಯತ್ನ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾವ ರೀತಿ ಇರುತ್ತೆ ಅಂತ.